ಸ್ವಲ್ಪ ದಿನಗಳ ಹಿಂದೆ ನಮ್ಮ ಸಬ್ಸ್ಕ್ರೈಬರೊಬ್ಬರು ಪುಂಗಿಕಾಯಿ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತೇಳಿ ಕಾಮೆಂಟ್ ಮಾಡಿದರು. ಆಗ ಈ ಎರಡು ಪುಂಗಿಕಾಯಿ ಯಾವತ್ತೂ ಮನೆಯಲ್ಲಿ ತಂದಿಟ್ಟವು ಇದ್ವು. ಈ ಎರಡನ್ನೇ ತೋರಿಸಿ ವಿಡಿಯೋ ಮಾಡಿದ್ರೆ ಅಷ್ಟು ಚಂದಿರಲ್ಲ, ಹಚ್ಚ ಹಸಿರಾದಂಥ ಗಿಡ ಸಿಗಬೇಕು, ಆಗ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಅಂತ ಹಚ್ಚ ಹಸಿರಾದಂತಹ ಈ ಪುಂಗಿಕಾಯಿ ಗಿಡ ಇವತ್ತು ಸಿಕ್ತು. ಹೀಗಾಗಿ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಮೂಲತಃ ಕುಂಬಳಕಾಯಿ ಗಿಡದ ಬಳ್ಳಿ ಜಾತಿಗೆ ಸೇರಿದ ಇದು ಸೋರೆಕಾಯಿ ಗಿಡ ಅಥವಾ ಸೋರೆಕಾಯಿ ಬಳ್ಳಿ. ಈ ಸೋರೆಕಾಯಿನಲ್ಲಿ ಕೂಡ ಹಲವು ಪ್ರಭೇದಗಳಿದ್ದಾವೆ. ಅಂದರೆ ನಾವು ತರಕಾರಿನಲ್ಲಿ ತಿಂತೀವಲ್ಲ ಸೋರೆಕಾಯಿ, ಅದು ಉದ್ದಕ್ಕಿರ್ತದೆ, ಅದು ಒಂದು ಸೋರೆಕಾಯಿ. ಇದು ಕೂಡ ಒಂದು ರೀತಿಯ ಸೋರೆಕಾಯಿ. ಇದು ಮತ್ತು ಅಗಲವಾಗಿರ್ತದೆ, ಅಂದರೆ ಏಕತಾರಿ ಮಾಡ್ತಾರಲ್ಲ ಅದು, ಮತ್ತು ಅಗಲವಾಗಿರುತ್ತೆ ಅಂದಲ್ಲ ಅದನ್ನು ಈಜು ಬುರುಡೆ, ಈಜು ಕಲೀಲಿಕ್ಕೆ ಕೂಡ ಅದನ್ನು ಬಳಸ್ತಾರೆ, ಅದು ಒಂದು ಸೋರೆಕಾಯಿ. ಮತ್ತು ಇದೇ ಇದನ್ನು ಪುಂಗಿ ಸೋರೆ ಅನ್ನಲ್ಲ, ಇದರಲ್ಲೂ ಕೂಡ ಹಿಂದೆ ಏನು ಉದ್ದಕ್ಕಿದೆ, ಮುಂದೆ ಕೂಡ ಸ್ವಲ್ಪ ಉದ್ದಕ್ಕಿರ್ತದೆ, ಅದು ಕೂಡ ಒಂದು ರೀತಿಯ ಸೋರೆಕಾಯಿ. ಇಲ್ಲಿ ನಾವು ನೋಡ್ತಿದ್ದೀವಲ್ಲ ಈ ಸೋರೆಕಾಯಿನನ್ನು ಸೋರೆ ಬುರುಡೆ, ಸೋರೆಕಾಯಿ, ಕಹಿ ಸೋರೆಕಾಯಿ, ಕಿನ್ನುಡಿ ಸೋರೆ, ಕಾಡು ಸೋರೆಕಾಯಿ, ಪುಂಗಿ ಸೋರೆ, ಪುಂಗಿಕಾಯಿ, ಕೈ ಸೋರೆ, ಆಲ್ ಸೋರೆ, ಈಜ್ ಗುಂಬಳ, ತುಮ್ರಿಕಾಯಿ, ಮಾಗಿ ಬುರುಡೆ, ಗಂಡು ಸೋರೆ, ನಾಟಿ ಸೋರೆಕಾಯಿ, ತುಮ್ರಿ ಸೋರೆ, ಹೀಗೆ ಆಯಾ ಪ್ರದೇಶಕ್ಕೆ ತಕ್ಕಂತೆ ನಾನಾ ಹೆಸರುಗಳಿಂದ ಇದನ್ನು ಕರೀತಾರೆ. ನಾವು ತಿನ್ನುವಂತಹ ಸೋರೆಕಾಯಿ ತಳಿಯ ಗಿಡವೇ ಇದಾಗಿದ್ದರೂ ಕೂಡ ಸಾಮಾನ್ಯವಾಗಿ ಇದನ್ನು ಯಾರೂ ಕೂಡ ತಿನ್ನಲ್ಲ. ಇದು ಕಾಡು ಸೋರೆ, ಇದು ಕಹಿಯಾಗಿರ್ತದೆ ಮತ್ತು ವಿಷ ಕೂಡ ಆಗಿರ್ತದೆ ಅಂತೇಳಿ ಹೇಳ್ತಾರೆ. ಹಿಂದೆಲ್ಲ ಈ ಪುಂಗಿ ಸೋರೆಕಾಯಿ ಗಿಡ ಎಲ್ಲಂದ್ರೆ ಅಲ್ಲಿ ಬೆಳೆದಿರ್ತಿತ್ತು, ಈ ಬೇಲಿನಲ್ಲೆಲ್ಲ ಬೆಳೆದಿರ್ತಿತ್ತು. ಬೇಲಿನಲ್ಲಿ ಬೆಳೆದು ಇದರ ಕಾಯಿಗಳು ಉಜೋತ್ ಬಿದ್ದಿರ್ತಿದ್ವು, ನೋಡಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು, ಅವನ್ನ ಕಿತ್ಕೊಂಡು ಆಟ ಆಡ್ತಿದ್ವಿ. ಆದರೆ ಇತ್ತೀಚೆಗೆ ಈ ಗಿಡ ಕಾಣೆ ಆಗ್ತಾ ಇದೆ, ಎಲ್ಲೋ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಪರೂಪಕ್ಕೆ ಕಾಣ ಸಿಗ್ತದೆ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಈ ಸೋರೆಕಾಯಿಯನ್ನು ಈ ತೊಟ್ಟಿನ ಭಾಗದಲ್ಲಿ ಕತ್ತರಿಸಿ, ಅಂದರೆ ಇದು ಒಣಗಿದಾಗ ಅದನ್ನು ಕತ್ತರಿಸಿ ಅದರೊಳಗಿರುವ ಬೀಜ ಮತ್ತು ತಿರುಳನ್ನು ಆಚೆಗೆ ಕೊಡವಿ ಅದರಲ್ಲಿ ನೀರನ್ನು ತುಂಬಿಕೊಂಡು ಅದಕ್ಕೊಂದು ಬಿರಿಟಿ ಮಾಡ್ಕೊಂಡು ದನ ಕಾಯಲಿಕ್ಕೆ, ಕುರಿ ಕಾಯಲಿಕ್ಕೆ, ಎಮ್ಮೆ ಕಾಯಲಿಕ್ಕೆ ಹೋದಾಗ ತಗೊಂಡು ಹೋಗ್ತಾಯಿದ್ರು. ಇವತ್ತು ನಾವು ವಾಟ್ರ್ ಬಾಟ್ಲು ಬಳಸ್ತೀವಲ್ಲ, ಆ ರೀತಿಯ ಇದನ್ನು ಕೂಡ ಬಳಸ್ತಾ ಇದ್ರು. ಹಾಗೆ ನಮ್ಮ ಹಿರಿಯರು ಇದನ್ನು ಈ ಒಣಗಿದಾಗ ಇದರ ಒಳಗಿನ ಬೀಜ ತಿರುಳನ್ನು ತೆಗೆದು ತೊಟ್ಟಿನ ಭಾಗದಲ್ಲಿ ಕತ್ತರಿಸಿ ಇದರಲ್ಲಿ ಈ ತರಕಾರಿ ಬೀಜವನ್ನು ಮತ್ತು ಹೂ ಬೀಜಗಳನ್ನು ಕೆಡದಂತೆ ಸಂಗ್ರಹಿಸಿಡ್ತಾಯಿದ್ರು. ಅಟ್ಟದ ಮೇಲೆ ಇಡ್ತಿದ್ರು ಅಥವಾ ಅಟ್ಟದ ಮೇಲೆಲ್ಲೋ ಒಂದು ಕಡೆ ಕಟ್ಟಿರ್ತಾಯಿದ್ರು, ನಮ್ಮ ಹುಡುಗರಿಗೆ ಕೈಗೆ ಸಿಗ್ದಂಗೆ ಇರಲಿ, ಯಾಕೆಂದರೆ ಆಟ ಆಡಲಿಕ್ಕೆ ಇದನ್ನು ತಗೊಂಡ್ಬಿಡ್ತಾರೆ ಅಂತ ಹೇಳಿ. ಭಾಳ ಮುಖ್ಯವಾಗಿ ಹಿಂದೆಲ್ಲ ಆವಾಡಿಗರು ಇದನ್ನು ಪುಂಗಿಯನ್ನಾಗಿ ಮಾಡಿಕೊಂಡು ಹಾವನ್ನ ಆಟ ಆಡಿಸ್ಲಿಕ್ಕೆ, ಹಾವನ್ನ ಪಳಗಿಸ್ಲಿಕ್ಕೆ ಬಳಸ್ತಾ ಇದ್ರು. ಆಗ ಹಾವನ್ನ ಆಟ ಆಡಿಸುವಂಥದ್ದು ಈ ನಿಷೇಧವಾಗಿರಲಿಲ್ಲ. ಈಗ ಹಾವು ಆಟ ಆಡಿಸೋದು ನಿಷೇಧವಾಗಿರೋದ್ರಿಂದ ಈಗ ಯಾರೂ ಕಾಣ ಸಿಗಲ್ಲ. ಹಿಂದೆಲ್ಲ ಈ ಟೌನ್ಗಳಲ್ಲಿ ಅಲ್ಲಿ ಇಲ್ಲಿ ಹಾವುಗಳನ್ನು ಈ ಪುಂಗಿ ಊದ್ತಾ ಆಡಿಸ್ತಾ ಇದ್ರು. ಅದು ನಾವು ನೋಡೋದೇ ಒಂದು ಖುಷಿ ಆಗ್ತಿತ್ತು. ಪುಂಗಿ ಅನ್ನುವಂಥದ್ದು ಈ ಸೋರೆಕಾಯಿನಿಂದ ಮಾಡುವಂತಹ ಒಂದು ಸಂಗೀತ ವಾದ್ಯ. ಅದರ ಸಂಗೀತ ಕೂಡ ಅಂದರೆ ಕೇಳಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತದೆ. ಈಗಾಗಲೇ ಆ ಸ ಪುಂಗಿಯ ನಾದದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಬೇಕಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಹಾಗೆ ಈ ಕಿನ್ರಿ ಜೋಗಿಗಳು ಕೂಡ ಕಿನ್ರಿಯನ್ನು ಮಾಡಲಿಕ್ಕೆ ಈ ಈ ಸೋರೆಕಾಯಿನ ಬಳಸ್ತಿದ್ರು. ಅಂದರೆ ಈ ಸೋರೆಕಾಯಿನ ಈ ಪುಂಗಿನಲ್ಲಿ ಒಂದು ಸೋರೆಕಾಯಿ ಬಳಸ್ತಾರೆ. ಆದರೆ ಈ ಕಿನ್ನರಿ ಜೋಗಿಗಳು ಈ ಸೋರೆಕಾಯಿ, ಈ ಒಣಗಿದ ಸೋರೆಕಾಯಿನ ಐದಾರು ಏಳೆಂಟನ್ನು ಬಳಸಿ ಒಂದು ಕಿನ್ನರಿಯನ್ನು ತಯಾರಿಸ್ತಾರೆ. ಅದು ಕಿನ್ನರಿ ಜೋಗಿಗಳು ನುಡಿಸ್ಕೊಂಡು ಹೋಗ್ತಿದ್ರು. ಮತ್ತೊಂದು ರೀತಿಯ ಸಂಗೀತ ವಾದ್ಯ ಏಕ್ತಾರಿ, ತಂಬೂರಿ ಕೂಡ ಈ ಸೋರೆಕಾಯಿಯನ್ನು ಬಳಸ್ತಾರೆ. ಆದರೆ ಆ ಸೋರೆಕಾಯಿ ಇದಲ್ಲ, ಅದು ಸ್ವಲ್ಪ ಚಪ್ಪಟೆಯ ಆಕಾರದಲ್ಲಿ ಇರ್ತದೆ. ಹಾಂ ನೋಡಿ, ಹಿಂದೆ ಸೇಂದಿ ಮಾರ್ತಿದ್ರಲ್ಲ, ಆ ಸೇಂದಿ ಮಾರ್ತಿದ್ದವರು ಸೇಂದಿಯನ್ನು ಅಳತೆ ಮಾಡಿಕೊಳ್ಳಿಕ್ಕೆ ಈ ಸೋರೆಕಾಯಿಯನ್ನೇ ಬಳಸ್ತಾಯಿದ್ರು. ಹಾಗೆ ದೇವರ ಕೋಣೆಯಲ್ಲಿ ವಿಭೂತಿಯನ್ನು ಇಡ್ಲಿಕ್ಕೆ ಕೂಡ ಈ ಸೋರೆಕಾಯಿಯನ್ನು ಬಳಸ್ಕೊಳ್ತಾ ಇದ್ರು. ಆಯುರ್ವೇದದಲ್ಲಿ ಇದೊಂದು ಔಷಧೀಯ ಸಸ್ಯ ಕೂಡ ಆಗಿದೆ. ಸಂಸ್ಕೃತದಲ್ಲಿ ಇದನ್ನು ಹಲಾಬ್ ಅಂತ ಕರೀತಾರೆ. ಇದನ್ನು ರಕ್ತ ಮೋಕ್ಷಣ ಎಂಬ ಚಿಕಿತ್ಸೆಯಲ್ಲಿ ಕಫದೋಷ ಪ್ರಧಾನವಾಗಿರುವಂತಹ ಕಾಯಿಲೆಯಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಇದು ಆಯುರ್ವೇದ ಪದ್ಧತಿನಲ್ಲಿ ಈಗಲೂ ಜಾರಿಯಲ್ಲಿದೆ. ಪಿತ್ತಕ್ಕೆ ಇದರ ಬಳ್ಳಿ ಮತ್ತು ಕಾಯಿಂದ ಗಂಜಿಯನ್ನು ಮಾಡಿಕೊಡ್ತಾರೆ, ಪಿತ್ತದೋಷ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಜಾಂಡೀಸ್ನವರು ಕೂಡ ಇದರ ಕಾಯಿಂದ ಮುದ್ದನ್ನು ಮಾಡಿಕೊಡ್ತಾರೆ. ಆ ಜಾಂಡೀಸ್ನವರು ಇದನ್ನು ತಿನ್ನೋದ್ರಿಂದ, ಅಂದರೆ ಈ ಕಾಯಿಂದ ಮಾಡುವ ಔಷಧಿಯನ್ನು ತಿನ್ನೋದ್ರಿಂದ ಅವ್ರಿಗೆ ಇದು ಕಹಿ ಆಗಲ್ಲ ಅಂತಲೂ ಕೂಡ ಹೇಳ್ತಾರೆ. ಈ ರೀತಿಯ ಸೋರೆಕಾಯಿ ಬಳ್ಳಿ ಇತ್ತೀಚೆಗೆ ವಿರಳವಾಗಿರೋದ್ರಿಂದ ಇದರಿಂದ ಲಕ್ಷಾಂತರ ರೂಪಾಯಿ ದುಡ್ಡು ಕೂಡ ಕೆಲವರು ಮಾಡ್ತಾ ಇದ್ದಾರೆ. ಅದು ಹೇಗೆ ಅಷ್ಟೊಂದು ಹಣವನ್ನು ಈ ಸೋರೆಕಾಯಿ ಬುರುಡೆಯಿಂದ ಮಾಡ್ತಾರೆ ಅನ್ನೋದನ್ನು ನಾಳೆ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಅದಕ್ಕೆ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಎಲ್ರಿಗೂ ನಮಸ್ತೆ.